ಯಾವ ದೇವರು ಇಲ್ಲಿ ಇಲ್ಲ, ಎಲ್ಲಾ ದೇವರು. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಹಾವರ್ಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಂದವಾರ ಗ್ರಾಮದಲ್ಲಿ.
ಏ ಬಂದ್ರಲ್ಲೇ, ಏ ಮ್ಯಾಕತ್ರ.
ಮಂದಿ ಹೊಡಿಯ ನೋಡುವ, ಅಟ್ ಮಂದಿ ಹೊಡಿಯತ್ತ ನೋಡಿ ಇವತ್ತು. ಯಾರು ಹೊಡಿತಾರ? ಅವ್ ಪೊಲೀಸ್ ಅಂತ. ಏಯ್ ಏಯ್, ಎದಕ್ ಮಾಡ್ಬಿಡದ್ಲೆ? ಪವಾಡ ಆಗ ಕುಂತಾವು ಭೂಮ್ಯಾಗ. ಎಲ್ಲಿ ಎಲ್ಲಿ ಜಾಗ ಕರೆಕ್ಟ್ ತೋರ್ಸನ. ಅವ ಈಡ್ರಾಗ ಅಂತ ನೋಡಲ್ಲಿ ಕೈ ಮಾಡು. ಆ ಕಡೆ ಅದ ನೋಡು.
ಅಲ್ಲಿ ಎಲ್ಲ ಯಾವಾಗ ತೆಗಿತಾರೋ ಮಣ್ಣು ಮಣ್ಣು.
ಮೆಲ್ಲಕ ಮೆಲ್ಲಕ ಸಾವಕಾಶ ಅಂದ್ರು ಸರಿಯಾಗ. ಮೆಲ್ಲಕ ಮೆಲ್ಲಕ ಸಾವಕಾಶ. ಏ ಏನಾಗಿತ್ತು ಮರೆ ಮಾಡಿದ್ರ? ಮೆಲ್ಲಕ ಮೆಲ್ಲಕ.
ಏ ಬಿಡು.
ಬುಲೇ ಆಯಿಂಬೋದೇನ್. ಓಲಾ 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 ಓಲಾ.
ಮಾಡ್ರಿ. ಈಗೇನು ಮುದ್ಗಲ್ಕ್ ಹೋಗಿ ಬರ್ತಾರ ಇವರು, ಮುದ್ಗಲ್ಕ್ ಹೋಗಿ ಅದೇನ ಮುಟ್ಸ್ಕೊಂಡ್ ಬಂದು ಇಲ್ಲಿ ಇದನ್ನ ಮಾಡ್ತಿರಲ್ಲ, ಅದನ್ನ ಸ್ವಲ್ಪ ಸ್ಪೀಡ್ ಹಂಗ್ ಮಾಡ್ಕೋರಿ. ಮಾಡ್ಕೊಂಡು ಯಾವುದೇ ತೊಂದರೆ ಆಗ್ಲೇ ಇರ್ತಾರ ನೀವು ಮೊಹರಂ ಹಬ್ಬನ ಆಚರಿಸ್ರಿ. ಅದೇ ರೀತಿ ನಾವು ಇಲ್ಲಿ ಬಂದು ಪೀಸ್ ಮೀಟಿಂಗ್ ಮಾಡ್ಬೇಕಂತ ಮಾಡಿದ್ವಿ. ಆ ದೇವ್ರ ನಮ್ಮನ್ನ ಇಲ್ಲಿ ಕರ್ಸ್ಯಾನ ಅಂತ ಇವತ್ತ ದೇವ್ರು ನಾವು ಬಂದಿದ್ದಿಲ್ಲಲ್ಲ, ಅದಕ್ಕೆ ಬರ್ಲಿ ಪೊಲೀಸರು ಅಂತ ಕರ್ಸ್ಯಾನ. ಕರ್ಸಿದ್ದು ಒಳ್ಳೇದಾಗೈತಿ. ಆ ದೇವ್ರದ ಆಶೀರ್ವಾದ ಎಲ್ರಿಗೂ ಇರ್ಲಿ, ನಿಮ್ಮ ಊರಾಗ ಜಾತ್ರೆ ಚೆನ್ನಾಗಾಗ್ಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ನಿನ್ನೆ ದಿವಸ ಮೊಹರಂ ನಮ್ಮ ಇಲ್ಲಿ ದೇವ್ರು ಕುಂದ್ರಿಸ್ಬೇಕಂತ ಪೆಟ್ಟಿಗೆ ಓಪನ್ ಮಾಡಿದ್ರೆ ಅದ್ರೊಳಗೆ ದೇವ್ರಿದ್ದಿಲ್ಲ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಹಾವರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಂದವಾರ ಗ್ರಾಮದೊಳಗೆ. ಅದಕ್ಕೆ ನಾವು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ವಿ. ಏನಪ್ಪಾ ಅಂದ್ರೆ, ಇಲ್ಲ ನಮ್ಮ ಇಂದವಾರ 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 ಗ್ರಾಮದೊಳಗೆ ದೇವ್ರು ಕಳ್ತನ ಆಗ್ಯಾವು, ಅದಕ್ಕೆ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಅವ್ರು ಬಂದು ಕ್ಯಾಟ್ ಇಲ್ಲಿ ಇದನ್ನ ಮಾಡ್ರಿ ಅಂತ ನಾವು ಹೇಳಿದ್ವಿ. ಅದೇ ಪ್ರಕಾರ ಅವರು ಇವತ್ತು ಬಂದು ಕ್ಯಾಟ ಇವತ್ತ ಯಾವ ವ್ಯಕ್ತಿ ಅದನ್ನ ತಗೊಂಡ್ ಹೋಗಿದ್ದ ಆ ವ್ಯಕ್ತಿಯನ್ನ ಕರ್ಕೊಂಬಂದು ಕ್ಯಾಟ ಅವನ ಕಡೆಯಿಂದನ ಆ ದೇವರು ತೆಗಿಸ್ಕೊಟ್ಟಾರ. ಈ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಹುನಗುಂದ ಸ್ಟೇಷನ್ ನಮ್ಮ ಏನು ಪಿ ಎಸ್ ಐ ಸಾಹೇಬ್ರು ಅದಾರ, ಚೆನ್ನೈ ಸಾಹೇಬ್ರು, ಅವರಿಗೆ ನಾವು ಗೌರವ ಸಲ್ಲಿಸ್ಬೇಕಾಗತ್ತೆ ಈ ಸಂದರ್ಭದೊಳಗೆ ಅಂತ ಹೇಳ್ತಾ, ಅದೇ ಥರ ಈ ನಮ್ಮ ಇದಕ್ಕೆ ಇದನ್ನ ಮಾಡಿಕೊಟ್ರಪ್ಪ ಅಂತಂದ್ರೆ ಈ ನಮ್ಮ ಊರಿನ ಗ್ರಾಮಸ್ಥರು ಮತ್ತು ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ನಾಗರಾಜ್ ಹೂಗಾರ್.
ಮಾಡ್ಕೋರಿ ಎಲ್ಲಾರು ಚೆನ್ನಾಗಿ.